ಹೊಳೆನರಸೀಪುರದ ಪುರಸಭೆಯ ಎಚ್.ಡಿ. ದೇವೇಗೌಡ ಸಭಾಂಗಣದಲ್ಲಿ ಶಾಸಕ ಎಚ್.ಡಿ. ರೇವಣ್ಣ ಉಪಸ್ಥಿತಿಯಲ್ಲಿ 2025-26ನೇ ಸಾಲಿನ ಆಯವ್ಯಯ ತಯಾರಿಕೆಯ ಪೂರ್ವಭಾವಿ ಸಭೆ ನಡೆಯಿತು. ಪ್ರತಿಯೊಬ್ಬರಿಗೂ ತಮ್ಮ ವಾರ್ಡ್ಗಳ ಸಮಸ್ಯೆ ಕುರಿತು ತಿಳಿಸಲು ಮುಕ್ತ ಅವಕಾಶವಿದ್ದು, ಸಭೆಯಲ್ಲಿ ತಿಳಿಸುವ ಜೊತೆಗೆ ಮುಖ್ಯಾಧಿಕಾರಿಗಳಿಗೆ ಪತ್ರದ ಮೂಲಕ ತಿಳಿಸುವುದು ಅಗತ್ಯವೆಂದು ಶಾಸಕ ಎಚ್.ಡಿ. ರೇವಣ್ಣ ತಿಳಿಸಿದರು. ಪಟ್ಟಣದ ಪುರಸಭೆಯ ಎಚ್.ಡಿ. ದೇವೇಗೌಡ ಸಭಾಂಗಣದಲ್ಲಿ ಆಯೋಜನೆ ಮಾಡಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡುತ್ತಿದ್ದ ಅವರು, ಒಬ್ಬರ ನಂತರ ಒಬ್ಬರು ಪುರಸಭಾ ಸದಸ್ಯರು, ಮಾಧ್ಯಮದವರು ಹಾಗೂ ಪಟ್ಟಣದ ಮುಖಂಡರುಗಳ ಹೆಸರುಗಳನ್ನು ಕರೆದು ಅವರಿಂದ ಮಾಹಿತಿ ಪಡೆದು ಮುಖ್ಯಾಧಿಕಾರಿಗಳಿಗೆ ಪತ್ರದ ಮೂಲಕ ತಿಳಿಸಿ ಎಂದು ಸಲಹೆ ನೀಡಿದ್ದು ವಿಶೇಷವಾಗಿತ್ತು. ಚುಟುಕು ಸಾಹಿತ್ಯ ಪರಿಷತ್ ಅಧ್ಯಕ್ಷೆ ಪ್ರೇಮ ಮಂಜುನಾಥ್ ಅವರು ಬೀದಿ ನಾಯಿಗಳ ಸಮಸ್ಯೆ ಹಾಗೂ ಜಲಜೀವನ್ ಮಿಷನ್ ರವರು ನಲ್ಲಿ ಅಳವಡಿಸಲು ತೆಗೆದ ಗುಂಡಿಗಳನ್ನು ಮುಚ್ಚಿಲ್ಲವೆಂದರು. ಕಾಂಗ್ರೆಸ್ ಪಕ್ಷದ ಏಕೈಕ ಪುರಸಭಾ ಸದಸ್ಯ ಬೈರಶೆಟ್ಟಿ ಅವರು ಕಾಳಿಕಾಂಬ ದೇವಾಲಯ ಹಾಗೂ ಚಿಟ್ಟನಹಳ್ಳಿ ರಸ್ತೆಗಳ ಸಮಸ್ಯೆ ಹಾಗೂ ಯುಜಿಡಿಯ ಕೊಳಚೆಯನ್ನು ಚರಂಡಿಗೆ ಬಿಡುತ್ತಿದ್ದಾರೆ ಎಂದು ಆರೋಪಿಸಿ ಅಗತ್ಯ ಕ್ರಮಕ್ಕೆ ಒತ್ತಾಯಿಸಿದರು. ಸಮಾಜ ಸೇವಕ ಶಂಕರನಾರಾಯಣ ಐತಾಳ್ ಅವರು ಸಾರ್ವಜನಿಕ ಸಮುದಾಯ ಭವನದಲ್ಲಿ ಶ್ರೀ ಮಹಾಗಣಪತಿ ಮಹೋತ್ಸವ ಆಚರಣೆ ನಂತರ ಸದಾಕಾಲ ಮುಚ್ಚಿರುತ್ತೆ. ಆದ್ದರಿಂದ ಉಳಿಕೆ 10 ತಿಂಗಳು ಬಾಡಿಗೆ ನೀಡಿದರೆ ಪುರಸಭೆಗೆ ಆದಾಯವಾಗುತ್ತದೆ ಎಂದರು. ನಂತರ ಮಾತನಾಡಿ, ಶಾಂತಿ ವಾಹನಗಳ ವ್ಯವಸ್ಥೆ ಅತ್ಯಗತ್ಯವಾಗಿದ್ದು, ಬಡ ಕುಟುಂಬದಲ್ಲಿ ಮೃತಪಟ್ಟವರಿಗೆ ವಾಹನವಿಲ್ಲವೆಂದು ₹2500 ಕೊಡುತ್ತೀರಿ, ಇದು ಪುರಸಭೆಗೆ ಹೊರೆಯಾಗುತ್ತದೆ. ಆದ್ದರಿಂದ ಅಗತ್ಯವಾದ ಶಾಂತಿ ವಾಹನದ ವ್ಯವಸ್ಥೆ ಮಾಡಿ ಎಂದರು. ಪತ್ರಕರ್ತ ಎಚ್.ವಿ. ರವಿಕುಮಾರ್ ಮಾತನಾಡಿ, ಪುರಸಭಾ ವಾಣಿಜ್ಯ ಸಂಕೀರ್ಣದ ಸೆಲ್ಲಾರ್ನಲ್ಲಿ ನೀರು ಸಂಗ್ರಹವಾಗಿ ಜನರ ಆರೋಗ್ಯಕ್ಕೆ ಕಂಟಕವಾಗಿದೆ. ಸಮಸ್ಯೆಗೆ ಶಾಶ್ವತ ಪರಿಹಾರ ಒದಗಿಸಿ ಕಲ್ಪಿಸಬೇಕಿದೆ ಎಂದರು. ಪತ್ರಕರ್ತ ಕೃಷ್ಣ ಅವರು ಹೇಮಾವತಿ ಕ್ರೀಡಾಂಗಣದಲ್ಲಿ ಪಾನಮತ್ತರ ಹಾವಳಿ ಮಿತಿ ಮೀರಿದ್ದು, ಒಡೆದ ಬಾಟಲ್ಗಳು ಹಾಗೂ ಇತರೆ ತ್ಯಾಜ್ಯಗಳು ವಾಯುವಿಹಾರಕ್ಕೆ ತೆರಳುವ ನಾಗರಿಕರನ್ನು ಕಾಡುತ್ತಿದೆ ಎಂದು ಸಮಸ್ಯೆ ಕುರಿತು ತಿಳಿಸಿದರು. ಪುರಸಭಾ ಸದಸ್ಯರಾದ ಎನ್. ಜ್ಯೋತಿ ಮಂಜುನಾಥ್ ಹಾಗೂ ಎ. ಜಗನ್ನಾಥ್ ಅವರು ವಾರ್ಡ್ಗಳ ಸಮಸ್ಯೆ ಕುರಿತು ತಿಳಿಸಿದರು ಮತ್ತು ಎಚ್.ಡಿ. ಕುಮಾರಸ್ವಾಮಿ ಅವರು ಬಾಬು ಜಗಜೀವನರಾಮ್ ಸಮುದಾಯ ಭವನ ನಿರ್ಮಾಣಕ್ಕಾಗಿ ನಿವೇಶನ ಸಮಸ್ಯೆ ಕುರಿತು ನಿವೇದಿಸಿಕೊಂಡರು. ಶಾಸಕ ಎಚ್.ಡಿ. ರೇವಣ್ಣ ಅವರು ಸಮಸ್ಯೆಗಳನ್ನು ಆಲಿಸಿ ಅಗತ್ಯ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು. ಪುರಸಭೆಯ 23 ಸದಸ್ಯರಲ್ಲಿ ಪುರಸಭಾಧ್ಯಕ್ಷ ಎ. ಶ್ರೀಧರ್, ಉಪಾಧ್ಯಕ್ಷ ಸಾವಿತ್ರಮ್ಮ ಸೇರಿದಂತೆ ಒಟ್ಟು 14 ಸದಸ್ಯರು ಉಪಸ್ಥಿತರಿದ್ದರು. ಮುಖ್ಯಾಧಿಕಾರಿ ಶಿವಶಂಕರ್, ಅಧಿಕಾರಿಗಳಾದ ನಾಗೇಂದ್ರ ಕುಮಾರ್, ರಮೇಶ್, ಪಂಕಜ ಇತರರು ಇದ್ದರು. ಪುರಸಭಾ ಮಾಜಿ ಅಧ್ಯಕ್ಷೆ ಸಿಜೆ ವೀಣಾ ಅವರ ಗೈರು ಚರ್ಚೆಯ ವಿಷಯವಾಗಿತ್ತು. ಸಿಜೆ ವೀಣಾ ಅವರ ಪತಿ ಡಾಕ್ಟರ್ ರಾಜೇಶ್ ಅವರು ತಾಲೂಕು ಆರೋಗ್ಯಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಮಳೆಗಾಲದಲ್ಲಿ ಪಟ್ಟಣದ ನೆರೆ ಪೀಡಿತ ಪ್ರದೇಶಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ರಾಜಣ್ಣ ಆಗಮಿಸಿದ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ಡಾಕ್ಟರ್ ರಾಜೇಶ್ ಅವರು.
ಮುಖ್ಯಮಂತ್ರಿ ಪರಿಹಾರ ನಿಧಿಗೆ 75,000 ರೂಪಾಯಿ ದೇಣಿಗೆ ನೀಡಿದ್ದರು. ನಂತರ ದಿನಗಳಲ್ಲಿ ಆಡಳಿತ ಪಕ್ಷ ಹಾಗೂ ಸಂಸದರ ಕೆಂಗಣ್ಣಿಗೆ ಗುರಿಯಾಗಬಾರದು ಎಂಬ ಉದ್ದೇಶದಿಂದ ಪರಿಹಾರ ನಿಧಿಗೆ ಹಣವನ್ನು ಬಹಿರಂಗವಾಗಿ ನೀಡಿದ್ದಾರೆ ಎಂದು ಜನರ ಮಾತು. ಜೊತೆಗೆ ಪುರಸಭಾ ಪೂರ್ವಭಾವಿ ಸಭೆಗೆ ಮಾಜಿ ಪುರಸಭಾಧ್ಯಕ್ಷ ಸಿಜೆ ವೀಣಾ ಅವರ ಗೈರು ಒತ್ತು ನೀಡುತ್ತಿರುವ ಜೊತೆಗೆ ನಾಗರಿಕರ ಚರ್ಚೆಯ ವಿಷಯವಾಗಿತ್ತು.
ಬಗ್ಗೆ ನಮ್ಮ ಪುರಸಭೆ ಸದಸ್ಯರು ಕೊಡಬೇಕು, ಮತ್ತೆ ಸಾರ್ವಜನಿಕರು ಕೊಡಿ. ಇನ್ನೊಂದು ನಮ್ಮ ಪತ್ರಿಕಾ ಸ್ನೇಹಿತರು ನೀವು ಸಲಹೆ ಕೊಡ್ಬೋದು. ಎಲ್ಲರೂ ಯಾಕೆ ನಮ್ಗೆ ಇದರಲ್ಲಿ ಇದಿಲ್ಲ, ಕೂತ್ಕೊಂಡು ಎಲ್ಲ ಏನು ಸಲಹೆ ಕೊಡ್ತೀರಿ ಅದನ್ನ ಬರ್ಕೊಳ್ಳಿ ಸರ್. ನಿನ್ನೆ ಏನಾದ್ರು ಇದೆಯಾ ಹೇಳ್ಬೇಕು ನೋಡೋದು ನಿಂತ್ಕೊಂಡು ನಮಗೆ ಹೇಳಿ ಬೇಗ. ಅದೆಲ್ಲ ಕ್ಲೀನಾಗಿ ಬರ್ಕೊಡ್ಬೇಕು ನೀವು. ಬರ್ಕೊಡ್ತೀವಿ ಸರ್, ಬರ್ಕೊಂತಾರೆ ಸರ್. ಅದೇನೈತೆ ಅಂತ ನಿಮ್ದು ಅದೇನು ಅಕ್ಕಪಕ್ಕ ಹೊರಟು ಬರ್ಕೊಳ್ಳಿ, ಬರ್ಕೊಟ್ಬಿಡಿ ಸರ್. ನೀವು ರೈಟಿಂಗಲ್ಲೇ ಬರ್ಕೊಡಿ. ನಿಮ್ದು ಬೇಡ. ಎಲ್ಲಿ ಎಷ್ಟೇ ವಾರ್ಡ್ ಇದು? ಎರಡನೇ ವಾರ್ಡಲ್ಲಿ ರೋಡ್ ಬಾಕಿ ಐತೆ ಅಂತ ಬರ್ಕೊಡಿ, ಒಂದು ಲೆಟ್ರಲ್ಲೂ ಕೊಡಿ. ನಿಮ್ದು ಮೇಡಮ್
ಏನಿಲ್ಲ ಸರ್, ಪಬ್ಲಿಕ್ ಬಂದಿರೋದು
ಆಯ್ತು, ಏನಾದ್ರು ಇದ್ರೆ ಹೇಳು ಯಾವ್ದಾದ್ರು.
ಆ ನಲ್ಲಿಗೆ ಅಂತ ಗುಂಡಿ ತೆಗೆದಿರಲ್ಲ, ಅದು ಅಲ್ಲಲ್ಲೇ ಇರೋದು, ಅದು ಮುಚ್ಚಿಲ್ಲ.
ಮುಚ್ಚಿಲ್ಲ.
ತುಂಬಾ ಕಡೆ ಗುಂಡಿಗಳಿದೆ.
ಒಂದ್ ಸ್ವಲ್ಪ ನೀನು ಕೆಲಸ ಮಾಡೋ ಚೀಫ್ ಆಫೀಸರ್ ಬಂದು ಏನೈತೆ ಅಂತ ಬರ್ಕೊಟ್ರೆ ನನಗೆ ನಾನು ಆಮೇಲೆ ರಿವ್ಯೂ ಮಾಡಿ
ಫಸ್ಟ್ ಗುಂಡಿಗಳು ಅದೇ ಬೀದಿ ನಾಯಿಗಳ ಹಾವಳಿ ತುಂಬಾ ಇದೆ ಸರ್, ನಾವು ಓಡಾಡಕ್ ಆಗ್ತಾ ಇಲ್ಲ. ಒಂದ್ ಕಡೆ ಹಂಗೆ ನಿಂತ್ಕೊಂಡಿರ್ತವೆ.
ಅದನ್ನ ಯಾವ ರೀತಿ ಮಾಡಬೇಕು ಅಂತ ಯೋಚನೆ ಮಾಡಿ ಹೇಳೋಣ. ಆಯ್ತು, ನೆಕ್ಸ್ಟ್
ನಮ್ದೇನಿಲ್ಲ, ಏನೂ ಇಲ್ಲ, ಇದ್ರೆ ಹೇಳ್ತೀನಿ ಬಿಡಿ.
ನಿಮ್ದೇನಿಲ್ವಾ? ಓಕೆ, ನಿಮ್ದು ಮೇಡಮ್, ನಿಮ್ದಪ್ಪ, ನಿಮ್ದು ಏನಾರು ಐತಪ್ಪ?
ನಮ್ದೇನಿಲ್ಲ ಸ್ವಾಮಿ, ಅದೇ ಹೇಳಿದ್ನಲ್ಲ ಒಂದೇ.
ಏನ ಅದೇ ಆಯ್ತು. ನೆಕ್ಸ್ಟು.
ನಮ್ದೇನಿಲ್ಲ, ಏನಾರ ಇದ್ರೆ ತಿಳಿಸ್ತೀವಿ.
ಓಕೆ, ನೆಕ್ಸ್ಟು
ನಮ್ದು ಏನಿಲ್ಲ.
ಏನಾಯ್ತು ಇವತ್ತೇ ಬರ್ಕೊಡ್ಬೇಕು. ನಿಮ್ದು ಹೇಳ್ತಾರೆ
ಕಾಳಿಕಾಂಬ ರಸ್ತೆ ರೋಡು ಪೂರ್ತಿ ಹದಗೆಟ್ಟಿದೆ.
ಸರ್, ಕಾರ್ಯಕ್ರಮ
UGD pipe line ಅಲ್ಲಲ್ಲೇ ಇದಾಗಿ ಮೋರಿ ಕೊಡ್ತಾ ಇದ್ದಾರೆ. ನಾಲೆ ಬೀದಿ ರೋಡ್ ಆಗಿಲ್ಲ.
ನೋಡೋ, ನೀನು ರೈಟಿಂಗಲ್ಲಿ ಬರ್ಕೊಡು, ನಾನು ಕೆಲಸ ಮಾಡ್ತೀನಿ.
ರೈಟಿಂಗಲ್ಲಿ ಬರ್ಕೊಂಡಿದ್ದೀನಿ ಅಣ್ಣ.
ಇವತ್ತೇ ಬರ್ಕೊಡು, ನಾನು ಮಾತಾಡ್ತೀನಿ ಆಮೇಲೆ.
ಸರಿ ಸರಿ ಸರಿ.
ನೆಕ್ಸ್ಟು
ಒಂದು ಎರಡು ಮೂರು ಐಟಮ್ ಇದಾವೆ.
ಎರಡು ಮೂರು ಐಟಮ್ ಇದೆ.
ಈ UGD collection ಹೊಸದಾಗಿ ಪೈಪ್ ಲೈನ್ ಹಾಕಬೇಕು ದೊಡ್ಡದು. ಯಾಕೆಂದ್ರೆ ಇದು 80ನೇ ಇಸ್ವಿಲಿ ಆಗಿರೋದು, 40 ವರ್ಷ ಆಯಿತು ಸರ್.
ಅದಕ್ಕೆ 120 ಕೋಟಿಯ ಮನಸ್ಸು ಇನ್ನೂ ಆಯ್ತಲ್ಲ, ಏನು ಮಾಡ್ತಾರೆ
3 ವರ್ಷದಿಂದಲೂ 124 ಕೋಟಿ ಬಂದಿದೆ, ಸ್ಯಾಂಕ್ಷನ್ ಆಗ್ತಾ ಇದೆ, ಇನ್ನೂ ಬರ್ತಾ ಇಲ್ಲ ಅದು.
ಅದೇ ನೋಡ್ರಿ. ಒಂದ್ ಸ್ವಲ್ಪ ಕೇಳ್ಕೊಳ್ಳಿ ವಿಷಯನ.
ಆಯ್ತು.
ನಾನು ಸ್ಯಾಂಕ್ಷನ್ ಆಗುತ್ತೆ ಅಂತ ಹೇಳಿಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಇಟ್ಕೊಂಡು ಕೂತವ್ರೆ. 2 ವರ್ಷ ಆಯ್ತು, ನಾನೇನ್ ಮಾಡಪ್ಪ?
ಅದು ಎಲ್ಲ ಕಡೆನೂ ಚರಂಡಿಗಳಲ್ಲೇ ಬರ್ತಾ ಇದ್ದಾವೆ.
ನಾನೇನು ಮಾಡೋಕ್ಕಾಗಲ್ಲ.
ಅದು ಒಂದು. ಆಮೇಲೆ ಆಯವ್ಯಯಕ್ಕೆ ಸಲಹೆ ಕೊಡಿ ಅಂತ ಹೇಳ್ತಾ ಇದ್ದೀರಾ.
ಕೊಡಿ.
ಈಗ ಮಹಾಗಣಪತಿ ಪೆಂಡಾಲ್ ಕಟ್ಟಿ 4 ವರ್ಷ ಆಯಿತು. 10 ತಿಂಗಳು ಹಾಗೆ ಡೆಡ್ ಆಗಿಬಿಟ್ಟಿರುತ್ತೆ. ಅದ್ರ ಬದಲು 10 ತಿಂಗಳು ಯಾವ್ದಾದ್ರು ಒಂದು ಇದಕ್ಕೆ ಕೊಟ್ಟರೆ ಒಂದು 7-8 ಲಕ್ಷ ರೂಪಾಯಿ ಅನುದಾನ ಬರುತ್ತೆ ಅದನ್ನ ಈ ಪುರಸಭೆಗೆ ಉಪಯೋಗಿಸ್ಕೋಬಹುದು ಅಂತ ಅದೊಂದು ಸಲಹೆ. ಅದಾದ ನಂತರ ಇಲ್ಲಿ ಪೇಟೆ ಬೀದಿನಲ್ಲಿ ಸ್ಲ್ಯಾಬ್ಗಳೆಲ್ಲ ಅರ್ಧಂಬರ್ಧ ಮೇಲೆದ್ದು ಮತ್ತೆ ಸರಿಯಾಗಿ ಕೂರಿಸ್ತೇನೆ. ನಾಲ್ಕನೇ ಮೀಟಿಂಗ್ ಅಲ್ಲೂ ನಾನು ಹೇಳಿದ್ದೆ, ಈ ಸರಿ ಮಾಡ್ತೀನಿ, ಈ ಸರಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಅದು ಒಂದು ರೆಡಿ ಆಗಿಲ್ಲ. ಹೀಗೆ ಆಮೇಲೆ ಈಗ ಪುರಸಭೆಗೆ ಒಂದು ಶಾಂತಿ ವಾಹನ ಅಂತ ಹಿಂದೆ ಬಂದಿತ್ತು, ಅದು ಹಾಳಾಗಿತ್ತು. ಅದನ್ನ ಮತ್ತೆ ಮಾಡಿ ಅಂತಂದ್ರೆ ನಮಗೆ ಸಲಹೆ ಕೊಟ್ಟರು ಅಂತಂದ್ರೆ, ಇಲ್ಲಿ ನಾವು ಒಂದೊಂದಕ್ಕೆ 2,500 ರೂಪಾಯಿ ನಾವು ಕೊಡ್ತೀವಿ, ಯಾರೇ ಬೇಕಾದ್ರೂ ಬಂದು ಕೇಳಿದ್ರೆ ಅಂತ ಹೇಳಿದ್ರು. ಆ ತರ ಕೊಡ್ತಾ ಕೂತ್ಕೊಂಡು ವರ್ಷಕ್ಕೆ ಒಂದು 6 ಲಕ್ಷ ರೂಪಾಯಿ ಖರ್ಚು ಬರ್ತದೆ.
ನಾನು ನಿಮ್ದೆಲ್ಲ ಇಲ್ಲೇ ಇಟ್ಟಿರ್ತೀನಿ.
ಅದೇ ಒಂದು ಸ್ವಂತ ವಾಹನ ತಂದ್ರೆ ಒಂದು 3 ಲಕ್ಷ ಒಳಗೆ ವರ್ಷಕ್ಕೆ ಆಗ್ತದೆ.
ನಿಮ್ದು ಅಲ್ಲ, ವಿಡಿಯೋ ಮಾಡ್ತಿದ್ರಲ್ಲ ಅದಕ್ಕೆ.
ಅದನ್ನ ಈಗ ಆಸ್ಪತ್ರೆಯಲ್ಲಿ ಯಾರಾದ್ರೂ ಪೇಷಂಟ್ಗಳು ತೀರಿ ಹೋದ್ರೆ ಹಳ್ಳಿಗಳಲ್ಲಿ ಹೋಗ್ಲಿಕ್ಕೆ ಅದನ್ನು ನಾವು ಇಲ್ಲಿ ಒಂದು ಕಿಲೋಮೀಟರ್ ಇಂತಿಷ್ಟು ಅಂತ ಹೇಳಿ ಅನುದಾನ ಮಾಡ್ಬಿಟ್ಟು ಕೊಟ್ಬಿಟ್ಟು ಒಂದು ಫಿಕ್ಸೆಡ್ ರೇಟ್ ಮಾಡ್ಬಿಟ್ಟು ಕಮ್ಮಿ ರೇಟಲ್ಲಿ ಕೊಡ್ಬೋದು. 2.5 ಲಕ್ಷ, 2,500, 3,000 ಕೊಡೋದು ಅದು ಜನಗಳು ಉಳಿಯುತ್ತೆ. ಇದು ಒಂದು ಸಲಹೆ.
ಈಗ ನೋಡ್ರಿ, ಶಾಂತಿವನ ಬರುತ್ತೆ.
ಪುರಸಭೆ
ಅದು ಕೂಡ ಶಾಂತಿವನ ಬರುತ್ತೆ, ಗೊತ್ತಾಯ್ತಾ? ಬಾಕಿದು ದುಡ್ಡು ಬಂದಾಗ ಬಂದಾಗ ಮಾಡ್ತೀವಿ, ದುಡ್ಡಿಲ್ಲ ಏನು ಬರುತ್ತೆ ಬಂದಾಗ ಮಾಡ್ಕೊಡ್ತೀವಿ ಅಷ್ಟೇ, ಇನ್ನೇನೈತೆ ಸರ್. ಆಮೇಲೆ ಗಣಪತಿ ಪೆಂಡಲ್ದ 10 ತಿಂಗಳು ಖಾಲಿ ಇರುತ್ತೆ ಅಂದರೆ ಆ್ಯಕ್ಷನ್ ಹಾಕಿ ಯಾರಿಗೆ ಬರುತ್ತೆ ಬಂದರೆ ದುಡ್ಡು ಬಂದರೆ ಮಾಡಿ ಗಣಪತಿ ಪೆಂಡಲ್ ಅದೇ ಹರಾಜು ಹಾಕ್ಬಿಟ್ಟು 10 ತಿಂಗಳು 9 ತಿಂಗಳಿಗೆ ಮಾಡಿ ಅದೇನೋ ಮಾಡೋದು ಬಿಡ್ರಿ, ಆಯಿತು ಮಾಡ್ಬಿಟ್ಟು ಆಕ್ಷನ್ ಮಾಡಿರಿ. ನೆಕ್ಸ್ಟು ನೆಕ್ಸ್ಟ್ ಏನು ಕುದುರಪ್ಪ, ನೆಕ್ಸ್ಟ್ ಯಾರು ಹೇಳಿ ಆ ಕಡೆ. ಅದು ನೆಕ್ಸ್ಟು ಹೇಳಿಲ್ವಾ ನಿಮ್ಮದು? ನೆಕ್ಸ್ಟು ಈಗ ಹೇಳಿದ್ದೀನಿ, ಯಾವ್ದಾದ್ರು ಗ್ರ್ಯಾಂಟ್ ಬಂದರೆ ಫಸ್ಟ್ ಅದು ಮಾಡಿಸ್ತೀನಿ. ನೆಕ್ಸ್ಟು ಏನೈತೆ ಅದೇನೈತೆ ಬರ್ಕೊಡೋದು ಮಾಡಿಸ್ಕೊಡ್ತೀನಿ. ಆಮೇಲೆ ಮನೆಗೆ ನೋಡ್ರಿ, ಆ ಕಂದ ಇದ್ಯಾರು ಅಂತ ಐತೆ, 50 ವರ್ಷ 70 ವರ್ಷ ಐತಲ್ಲ, ಅವ್ರಿಗೆ ಹಕ್ಕು ಕೊಡಿಸೋದು. ಅಂಬೇಡ್ಕರ್ ನಗರದಲ್ಲಿ ಯಾವುದೇ ಐತೆ ಹಕ್ಕು ಕೊಡಿಸಿ ಬರ್ತೀನಿ, ಮನೆ ಸ್ಯಾಂಕ್ಷನ್ ಮಾಡಿಸ್ತೀನಿ, ಮನೆ ಕೊಡ್ಬೇಕು. ನೆಕ್ಸ್ಟು ಬರ್ಕೊಡು. ನೆಕ್ಸ್ಟು
ಅಣ್ಣ, ನಮ್ಮ ಹೋದ್ ಸರಿ ಮೀಟಿಂಗಲ್ಲೂ ಒಂದು ಸ್ಮಶಾನದ ಒಂದು ಡೆವಲಪ್ಮೆಂಟ್ ಕೇಳಿದ್ದು, ಅದೊಂಚೂರು ಗಮನ ಕೊಟ್ಬಿಟ್ಟು ಒಂದು ಸ್ಮಶಾನ ಮಾಡಿಸ್ಕೊಟ್ಟಿದ್ದೀನಿ ಅಣ್ಣ.
ಅದೊಂಚೂರು ಬರ್ಕೊಡೋ, ನಾನು ಮಾರ ಬಂದು ಮಾತಾಡ್ತೀನಿ.
ಆಮೇಲೆ ಇದು 24x7 water ಸ್ವಲ್ಪ ಅವ್ರ ಗಮನಕ್ಕೆ ತಂದ್ಬಿಟ್ಟು ಅದು ನಮ್ಮ ವಾರ್ಡಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ.
ಅದು ಏನೈತೆ ಬರ್ಕೊಡೋ, ನಾನು ಮತ್ತೆ ರಿವ್ಯೂ ಮಾಡ್ತೀನಿ ಗುರುವಾರ. ನಿಮ್ಮದು ಬಿಟ್ಟು ನೆಕ್ಸ್ಟು.
ಅಣ್ಣ ಏನಿಲ್ಲ ಅಷ್ಟೇ.
ಆಮೇಲೆ ನೆಕ್ಸ್ಟ್ ಯಾವುದು ಮೇಡಮ್ ಈ ಕಡೆ ಹೇಳಪ್ಪ ಏನಾರು. ಹಾಂ, ನೆಕ್ಸ್ಟು ಇನ್ನೇನಾರ ಕುಮಾರ, ನಿಮ್ದು ಏನಾರವ?
ಏನಿಲ್ಲ, ನಮ್ಮದು ಸರ್ವಿಸ್ ಪ್ರೋಗ್ರಾಮ್ ಆರ್ಗನೈಸೇಷನ್ ವಾಸವಿ ಕ್ಲಬ್ ಅಂತ ಒಂದು. ಸೊ ಸರ್ವಿಸ್ ಪ್ರೋಗ್ರಾಮ್ ಏನೇ ಮಾಡೋದಿದ್ರು ನಮಗೆ.
ನೀವು ನೋಡಿ, ದಯಮಾಡಿ ಅದು ಏನಿದೆ ಬರ್ಕೊಟ್ರೆ ನಾವು ಕನ್ಸಿಡರ್ ಮಾಡ್ತೀವಿ. ನೆಕ್ಸ್ಟ್ ಕುಮಾರ.
ಅದು ರೈಲ್ವೆ ಸ್ಟೇಷನ್ ಇಂದ ಹೋಗ್ಬೇಕಾದ್ರೆ ಟ್ರೈನ್ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಬೀದಿ ದೀಪಗಳು ಅಲ್ಲಿ ಅದೊಂದು ಸ್ವಲ್ಪ ನೋಡ್ಬೇಕು.
ರಾತ್ರಿ ಆನ್ ಆಗ್ತಾ ಇಲ್ಲ.
ಬೀದಿ ದೀಪಗಳು ಆನ್ ಆಗ್ತಾ ಇಲ್ಲ ಅಂತ. ಹಾ, ನೆಕ್ಸ್ಟ್ ನೆಕ್ಸ್ಟ್. ನಮ್ಮ ಪತ್ರಿಕಾ ಸ್ನೇಹಿತರು ಹೇಳಿ. ವಿಶ್ವ ಚಂದ್ರು, ಏನಾದ್ರು ಐತಪ್ಪ?